1932ರಲ್ಲಿ ದ ರಾ ಬೇಂದ್ರೆ ಅವರು ಒಂದು ಕವನವನ್ನು ಬರೆದರು. ಆ ಒಂದು ಕವನದ ಕಾರಣಕ್ಕಾಗಿ ಅವರಿಗೆ 3 ತಿಂಗಳು ಹಿಂಡಲಗಾ ಜೈಲಿನಲ್ಲಿ ಶಿಕ್ಷೆ ಅನುಭವಿಸಬೇಕಾಯಿತು. ಅದರ ನಂತರ 3 ತಿಂಗಳು ಗೃಹಬಂಧನದಲ್ಲಿದ್ದರು. ಆನಂತರ 6 ವರ್ಷಗಳ ಕಾಲ ಅವರಿಗೆ ಯಾರೂ ಕೆಲಸ ಕೊಡಬಾರದು ಅನ್ನುವಂತಹ ರಾಜಾಜ್ಞೆ ಬ್ರಿಟಿಷರಿಂದ ಜಾರಿಯಾಯಿತು. ಮನೋಹರ ಗ್ರಂಥಮಾಲೆಯ ಜೋಶಿ ಅವರು 13 ಕಿಲೋಮೀಟರ್ ದೂರ ಸೈಕಲ್ ಪ್ರಯಾಣ ಮಾಡಿ ಪ್ರತಿದಿನ ದ ರಾ ಬೇಂದ್ರೆ ಅವರಿಗೆ ಊಟ ಕೊಟ್ಟು ಬರ್ತಾ ಇದ್ರಂತೆ. ಆ ರೀತಿಯ ಸ್ಥಿತಿ ಇತ್ತು. ದ ರಾ ಬೇಂದ್ರೆ ಒಬ್ಬ ಬಡ ಶಿಕ್ಷಕ, ಏನ್ ಮಾಡೋದು, ಮನೆಯಲ್ಲಿದ್ದಂಥ ಹೆಂಡತಿ ಮಕ್ಕಳನ್ನೆಲ್ಲ ಸಂಬಂಧಿಕರ ಮನೆಗೆ ಕಳುಹಿಸಿ ಹೇಗೋ 3-4 ತಿಂಗಳು ದುಡಿದರು. ಆನಂತರದ 6 ವರ್ಷ ಅವರಿಗೆ ಬಹಳ ಕಠಿಣ ಆಯಿತು. ಈ ರೀತಿಯ ಒಂದು ಕವಿಗೆ ಶಿಕ್ಷೆಯನ್ನು ಕೊಡಬೇಕು ಅಂತಾದರೆ ಅವರು ಏನು ಬರೆದಿದ್ರು? ದ ರಾ ಬೇಂದ್ರೆ ಅವರ ಕವನದಲ್ಲಿ ಏನಿತ್ತು? ಆ ಕಾಲದಲ್ಲಿ ಬ್ರಿಟಿಷರು ಭಾರತವನ್ನ ಯಾವ ರೀತಿ ಆರ್ಥಿಕವಾಗಿ ಶೋಷಣೆ ಮಾಡಿದ್ರು, ಯಾವ ರೀತಿ ಭಾರತೀಯರ ಮೇಲೆ ದಬ್ಬಾಳಿಕೆ, ಯಾವ ರೀತಿ ಹಿಂಸಾಚಾರಗಳನ್ನ ದೇಶದಲ್ಲಿ ನಡೆಸಿದ್ರೋ ಆ ಎಲ್ಲ ವಿಚಾರಗಳ ಬಗ್ಗೆ ಈ ಅಜ್ಜನ ಒಳಗಡೆ ಇದ್ದಂಥ ಆಕ್ರೋಶ, ಇವರ ಒಳಗಡೆ ಮಡುಗಟ್ಟಿದ್ದಂಥ ಆ ಸಿಟ್ಟು ಒಂದು ಜ್ವಾಲಾಮುಖಿಯಾಗಿ ಕವನದ ರೂಪದಲ್ಲಿ ಸ್ಫೋಟಗೊಳ್ಳುತ್ತೆ. ಆ ಕವನದ ಹೆಸರು narabali. ಆ narabali ಅನ್ನುವಂಥ ಕವನವನ್ನ ನಾನು ನಿಮ್ಮ ಮುಂದೆ ವಾಚಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನನಗೆ ತಿಳಿದ ಅರ್ಥವನ್ನು ನಾನು ಹೇಳ್ತೀನಿ. ಇದು ನೀವು ಓದಿದರೆ ನಿಮಗೆ ಬೇರೆ ರೀತಿಯಾದಂಥ ಅರ್ಥಗಳನ್ನು ಅದು ಕೊಡ್ಬೋದು, ಬೇರೆ ರೀತಿಯಾದಂಥ ಅರ್ಥವನ್ನು ಖಂಡಿತ ಕೊಡುತ್ತೆ. ಈ ಕವನದ ಮೊದಲ ಸಾಲು: ಬಲಗಾಲಲ್ಲಿ ಬಿಡುಗಡೆಯನ್ನು ಮೆಟ್ಟಿ ನಿಂತಿಹೇ ಎಲೆ ಕಾಳಿ, ನಿನ್ನೆಡಗಾಲನ್ನು ನೆಕ್ಕುತ್ತಲಿಹುದು ಶ್ವಾನ ಸೂಕರಾಳಿ, ಭಯದಾಯಕ ಬಲಗೈಯನ್ನು ಚಾಚಿಹೇ, ಶಾಪವ ಕೊಡಲೆಡಗೈಯನ್ನು ಎತ್ತಿಹೇ ಎಲೆಲೆ ರುದ್ರಕಾಳಿ, ಮುಂದೆ ಬೀಸಿ ದುಶ್ಯಾಸನ ಪಾಶವ, ಹಿಂದಿರಿಸಿಯೇ ದುರ್ಯೋಧನಾಂಕುಶವ, ಆಹಾ ಮಹಾಕಾಳಿ. ಹೇಳ್ತಾ ಇದ್ದಾರೆ, ಬಲಗಾಲಲ್ಲಿ ಬಿಡುಗಡೆಯನ್ನು ಮೆಟ್ಟಿ ನಿಂತಿಹೇ ಎಲೆ ಕಾಳಿ. ಬಿಡುಗಡೆ ಅಂದ್ರೆ ಸ್ವಾತಂತ್ರ್ಯ. ಸ್ವಾತಂತ್ರ್ಯವನ್ನ ಮೆಟ್ಟಿ ನಿಂತಿರುವಂತಹ ಆ ರುದ್ರಕಾಳಿ ಯಾರು? ಬ್ರಿಟಿಷರ ಆ ಗುಲಾಮಗಿರಿ ಏನಿದೆ, ಬ್ರಿಟಿಷರು ನಮ್ಮ ಮೇಲೆ ಹೇರಿರುವಂತಹ ದಾಸ್ಯವನ್ನ ಅವರು ಕಾಳಿಗೆ ಹೋಲಿಕೆಯನ್ನು ಮಾಡ್ತಾ ಇದ್ದಾರೆ. ನಾವೆಲ್ಲ ಆರಾಧನೆ ಮಾಡುವಂತಹ ಕಾಳಿ, ಅವಳ ಒಂದು ಕೈಯಲ್ಲಿ ಅಭಯದ ಹಸ್ತ ಇದೆ, ನಮಗೆ ಭಯವನ್ನ ದೂರ ಮಾಡುವಂತಹ ಅಭಯದ ಹಸ್ತ ಇದೆ. ಇನ್ನೊಂದು ಕೈಯಲ್ಲಿ ನಮ್ಮ ಇಂದ್ರಿಯಗಳ ನಿಗ್ರಹಕ್ಕಾಗಿರುವಂತಹ ಪಾಶ ಇದೆ, ಅಂಕುಶ ಇದೆ. ಆದರೆ ಈ ಕಾಳಿಯ ಕೈಯಲ್ಲಿ ಭಯದಾಯಕ ಬಲಗೈಯನ್ನು ಚಾಚಿದ್ದಾಳೆ ಅವಳು, ಭಯವನ್ನು ಹುಟ್ಟಿಸುವಂತಹ ಕೈ. ಇನ್ನೊಂದು ಕೈಯಲ್ಲಿ ದುರ್ಯೋಧನ ಅಂಕುಶ ಇದೆ, ಇನ್ನೊಂದು ಕೈಯಲ್ಲಿ ದುಶ್ಯಾಸನನ ಪಾಶ ಇದೆ. ದುಶ್ಯಾಸನ ಪಾಶ, ಕೆಟ್ಟ ಆಳ್ವಿಕೆಯ ಪಾಶ ಅವಳ ಕೈಯಲ್ಲಿದೆ.
ದುರ್ಯೋಧನ ಅಂಕುಶ ಅವಳ ಕೈಯಲ್ಲಿದೆ. ಅದನ್ನೆಲ್ಲ ಇಟ್ಟುಕೊಂಡು ಅವಳು ನಮ್ಮನ್ನು ತುಳಿದು ಇಟ್ಕೊಂಡಿದ್ದಾಳೆ. ಯಾರು? ಮಹಾಕಾಳಿ, ಆ ರುದ್ರಕಾಳಿ. ಅವಳು ಯಾರು? ದಾಸ್ಯ. ನಮ್ಮ ಭಾರತವನ್ನು ಬ್ರಿಟಿಷರು ಯಾವ ರೀತಿ ದಾಸ್ಯಕ್ಕೆ ಒಳಪಡಿಸಿದ್ದಾರೆ ಅನ್ನೋದನ್ನು ಕಾಳಿಯ ರೂಪದಲ್ಲಿ ಅವರು ತೋರಿಸಿದರು. ಆನಂತರ ಬೇಂದ್ರೆ ಅವರು ಬರೀತಾರೆ, ಮುಸುಕಿತು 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 ನೋಡೆ ನಿನ್ನ ಹೊಟ್ಟೆ ಯುರಿಯಿಂದಲೆದ್ದ ಹೊಗೆಯಿಂದ ನಿನ್ನ ಮೈಯು. ಎಲ್ಲ ದೇವತೆಗಳು ಯಜ್ಞದಿಂದ ಹುಟ್ಟಿ ಬರ್ತಾರೆ. ಯಜ್ಞದ ಆ ಹವಿಸ್ಸುಗಳನ್ನು ಪಡೆದು ಅದರಿಂದ ಆ ದೇವತೆಗಳು ಆವಿರ್ಭವಿಸುವಂಥದ್ದನ್ನು ನಾವು ಕೇಳಿದ್ದೀವಿ. ಆದರೆ ಈ ಕಾಳಿ ಹುಟ್ಟಿರೋದು ಯಾವುದರಿಂದ? ಹೊಟ್ಟೆ ಉರಿಯಿಂದಲೇ ಹುಟ್ಟಿದಾಳೆ ಅವಳು. ಹೊಟ್ಟೆಯ ಉರಿಯಿಂದ ಎದ್ದಂಥ ಹೊಗೆಯಿಂದ ಈ ದಾಸ್ಯದ ಆ ಬೆಂಕಿ ಹೊತ್ಕೊಳ್ತಾ ಇದೆ. ಅದೇ ಒಂದು ಕಾಳಿಯ ರೂಪವನ್ನು ಧರಿಸಿದೆ. ಎಸೆಯುವುದು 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 ನೋಡೆ ದಿಗಿಲುಗೊಳಿಸೆ ಭುಗಿಲೆಂದು ಎದ್ದ ಮುಖದಲ್ಲಿ ಬಿಸಿಲ ಬೇಗೆ ಎದ್ದೆ ಎದ್ದೆ ನೀನೆದ್ದೆ. ಯಾವ ರೀತಿ ದೇವತೆಗಳ ಮುಖದಲ್ಲಿ ಒಂದು ಮಂದಹಾಸವನ್ನು ನೋಡ್ಬೋದು, ದೇವತೆಗಳ ಮುಖದಲ್ಲಿ ಒಂದು ಪ್ರಸನ್ನ ಭಾವವನ್ನು ನೋಡ್ಬೋದು. ಆದರೆ ಈ ಕಾಳಿಯ ಮುಖದಲ್ಲಿ ನಮ್ಮನ್ನು ದಿಗಿಲುಗೊಳಿಸುವಂಥ ಬಿಸಿಲಿನ ಬೇಗೆ ಇದೆ. ಅದನ್ನು ಹೊತ್ತಂತ ಆ ಕಾಳಿ. ಜೀವ ತಿನ್ನುವ ಹಸಿವೆ ಮತ್ತೆ ನೆತ್ತರ ನೀರಡಿಕೆ. ಅವಳಿಗೆ ಬಾಯಾರಿಕೆಗೆ ಏನು ಬೇಕು? ಮನುಷ್ಯರ ನೆತ್ತರು ಬೇಕು. ಅವಳಿಗೆ ತಿನ್ನುವುದಕ್ಕೇನು ಬೇಕು? ಮನುಷ್ಯರ ಆ ನರಮಾಂಸಗಳು ಬೇಕು. ನಾವು ಬಿಡುಗಡೆಯನ್ನು ಬಯಸಬೇಕು ಅಂತಾದರೆ, ನಮಗೆ ಸ್ವಾತಂತ್ರ್ಯ ಬೇಕು ಅಂತಾದರೆ ಆ ಮೊದಲು ಆ ಕಾಳಿಯನ್ನು ತೃಪ್ತಪಡಿಸಬೇಕು. ಮೈತಾಳಿ ನೆಲದೆದೆಯ ಸೀಳಿ ಎದ್ದಂತೆ ಪ್ರಳಯ ಕಾಳಿ, ನೆಲವನ್ನು ಸೀಳಿ ಆ ಪ್ರಳಯ ಕಾಳಿ ಮೇಲಕ್ಕೆ ಎದ್ದಿದ್ದಾಳೆ. ನಾಳಿನ ಬಲಿಗಳ ಗೋಳನ್ನು ಊಹಿಸೆ ನಿನ್ನ ನಿನ್ನ ಆ ಉದ್ದುದ್ದ ಕಿವಿಗಳು ತಾವೇ ಬತ್ತಿದವು. ನಾಳೆ ಯಾವ ರೀತಿಯಲ್ಲಿ ಜನರನ್ನು ಹಿಂಸಿಸಬೇಕು, ಆ ಜನರ ಹಾಹಾಕಾರ, ಆ ಜನರ ಗೋಳಾಟಗಳನ್ನು ನಿರೀಕ್ಷೆ ಮಾಡಿ ಅವಳ ಕಿವಿಗಳು ಬತ್ತಿ ಹೋಗಿದ್ದಾವೆ. ಮುಂದಿನ ಸಾವಿನ ಗೊಂದಲ ಕಲ್ಪಿಸಿ ನಿನ್ನ ನಿನ್ನ ಆ ಬಿರಿಗಣ್ಣುಗಳನ್ನು ನೀನೇ ಕಿತ್ತುಕೊಂಡೆ. ಸಾವಿನ ಗೊಂದಲಗಳನ್ನು ಕಲ್ಪಿಸಿಕೊಂಡು ಆಕೆ ತನ್ನ ಬಿರುಗಣ್ಣುಗಳನ್ನು ಆಕೆಯೇ ಕಿತ್ತುಕೊಂಡ್ಲಂತೆ. ಆರುವೆ ಎಂದು ಎಂದು ಆರುವೆ ನೆಲದಗಲಕ್ಕೆ ಮುಗಿಲುದ್ದಕ್ಕೆ ಹೊತ್ತಿಹ ಎಲೆಲೆ ಬಂಜೆ ಬೆಂಕಿ. ಇಲ್ಲಿ ಬೆಂಕಿಯನ್ನ ಬಂಜೆಗೆ ಹೋಲಿಕೆ ಮಾಡ್ತಾರೆ ನೋಡಿ ಅವರು. ಬಂಜೆ ಬೆಂಕಿ, ಅದರಿಂದ ಬೇರೆ ಏನು ಹುಟ್ಟೋದಿಲ್ಲ, ಏನನ್ನು ಕೊಡುವ ಸಾಮರ್ಥ್ಯ ಇಲ್ಲದಂಥ, ಕೇವಲ ಸುಡುವ ಸಾಮರ್ಥ್ಯ ಇರುವಂಥ ಆ ದಾಸ್ಯದ ಗುಲಾಮಗಿರಿಯ ಬೆಂಕಿಯನ್ನ ಕಲ್ಪನೆ ಮಾಡಿ ದ ರಾ ಬೇಂದ್ರೆ ಅವರು ಬರೀತಾರೆ. ಆನಂತರ ಈಗ ದೇವಿಯ ಕಲ್ಪನೆ ಆಯಿತು. ಯಾರು ನಮ್ಮ ಸ್ವಾತಂತ್ರ್ಯವನ್ನು ಮೆಟ್ಟಿ ನಿಂತುಕೊಂಡಿದ್ದಾಳೆ ಆ ದಾಸ್ಯದ ಪ್ರತೀಕವಾಗಿರುವಂಥ ಬ್ರಿಟಿಷ್ ಆಳ್ವಿಕೆಯ ಕಾಳಿಯ ಕಲ್ಪನೆಯನ್ನು ನಮಗೆ ದ ರಾ ಬೇಂದ್ರೆ ಅವರು ಕೊಟ್ಟರು. ಆನಂತರ ಅದರ ಸೇವೆ ಮಾಡುವವರ ಕಲ್ಪನೆಯನ್ನು ಕೊಡ್ತಾ ಇದ್ದಾರೆ. ಹೇಳ್ತಾರೆ, ನಿಂದಿ ಹರಿದೋ ಇಗೋ ಎಕ್ಕಡ ಮೆಟ್ಟಿಹ ಎಕ್ಕಲ ಬಂಟರು ಉಕ್ಕಡ ಗಾತ್ರದ ಉಕ್ಕಡದವರು ಕಕ್ಕಡ ಹೊತ್ತಿಸಿ ಕಣ್ಣುಗಳಲ್ಲಿ ಮಾಡಿಸೆ ಕೆನ್ನೀರು ಜಳಕವನ್ನು ಏರಿಸಿ ರುಂಡದ ಹೂವುಗಳ ಹಾಕಲು ಮದ್ದಿನ ಧೂಪವನು ಬಾರಿಸೆ ಗುಂಡಿನ ಗಂಟೆಗಳ ಬಂದಿತು ಬಂದಿತು ನೈವೇದ್ಯ. ಹೇಳ್ತಾರೆ, ದೇವಿ ಈ ಪ್ರಳಯ ಕಾಳಿ ಇದ್ದಾಳಲ್ಲ, ಬ್ರಿಟಿಷರ ಆಳ್ವಿಕೆ ಅನ್ನುವಂಥ ಈ ಪ್ರಳಯ ಕಾಳಿ, ಇವಳನ್ನ ತೃಪ್ತಿ ಮಾಡಬೇಕಿದ್ರೆ ನಾವು ಏನು ಮಾಡಬೇಕು ಅಂತ ಹೇಳ್ತಾರೆ. ಹಾಕಲು ಮದ್ದಿನ ಧೂಪವನು, ಗನ್ ಪೌಡರ್, ಕೋವಿ ಬಂದೂಕುಗಳಿಗೆ, ತೋಪು ಫಿರಂಗಿಗಳಿಗೆ ಬಳಕೆ ಆಗುವಂಥ ಆ ಮದ್ದಿನ ಪೌಡರ್ ಇದೆಯಲ್ಲ, ಆ ಹುಡಿ, ಅದರಲ್ಲಿ ಅವಳಿಗೆ ಧೂಪವನ್ನು ಹಾಕಬೇಕು. ಅವಳಿಗೆ ಗಂಟೆಯನ್ನು ಯಾವುದರಲ್ಲಿ ಬಾರಿಸಬೇಕು? ಗುಂಡಿನ ಗಂಟೆಗಳನ್ನು ಬಾರಿಸಬೇಕು ಅಂತ.
ಆನಂತರ ಹೇಳ್ತಾರೆ, ಅವಳಿಗೆ ಕೆನ್ನೀರು ಜಳಕಗಳನ್ನು ಅಭಿಷೇಕ ಮಾಡೋದಕ್ಕೆ ಯಾವುದೇ ಮಂಗಳ ದ್ರವ್ಯಗಳಲ್ಲ, ರಕ್ತ ಕೆನ್ನೀರು ನೆತ್ತರಿಂದ ಅವಳ ಅಭಿಷೇಕ ಆಗಬೇಕು ಅಂತ. ಅವಳಿಗೆ ಏರಿಸಬೇಕು ಯಾವುದು? ಹೂವುಗಳನ್ನೇ ಏರಿಸೋದಲ್ಲ, ನರರುಂಡಗಳನ್ನೇ ಏರಿಸಬೇಕು ಅವಳಿಗೆ. ಈ ರೀತಿ ಕ್ರಾಂತಿಯ ಕಲ್ಪನೆಯನ್ನ ಮಾರ್ಮಿಕವಾಗಿ ಬೇಂದ್ರೆ ಅಜ್ಜ ಕೊಡ್ತಾ ಹೋಗ್ತಾರೆ. ಈಗ ಇಷ್ಟು ಭಯಾನಕವಾಗಿ ಕಾಳಿಯ ಪೂಜೆ ಆಗಬೇಕಿದ್ರೆ ಅಲ್ಲಿ ನೀತಿ, ದಯೆ, ದಾಕ್ಷಿಣ್ಯ, ಕಾರುಣ್ಯ ಇದಕ್ಕೆ ಯಾವುದಕ್ಕೂ ಜಾಗ ಇಲ್ಲ. ಅದನ್ನ ಅಜ್ಜ ಹೇಳ್ತಾರೆ, ನೀತಿಯ ಭೂತವೇ ಹೊರಡಿಲ್ಲಿಂದ, ದಯೆಯ ದೆವ್ವವೇ ನೀ ಹೊರಡು, ಕರುಳಿನ ಮರುಳೆ ಓಡಿಲ್ಲಿಂದ, ನ್ಯಾಯ ರಾಕ್ಷಸನೇ ನೀ ನೋಡು, ನಿಮಗೆಲ್ಲ ಇಲ್ಲಿ ಜಾಗ ಇಲ್ಲ. ಬಲಗಾಲ್ ಬುಡದಿಂದ ಬಿಡುಗಡೆ ಬಿಡಿಸಲು ನರಬಲಿಯೇ ಬೇಕು, ಇದುವೇ ಕಾಳಿಯ ಪೂಜೆಯು ಶುದ್ಧ, ಇದಕ್ಕೆ ಹುಂಬರು ಎಂಬರು ಯುದ್ಧ. ಯಾರು ರಣಹೇಡಿಗಳಿದ್ದಾರೆ, ಯಾರು ಪುಕ್ಕಲರಿದ್ದಾರೆ, ಹುಂಬರಿದ್ದಾರೆ, ಅವ್ರು ಮಾತ್ರ ಇದನ್ನು ಯುದ್ಧ ಅಂತ ಹೇಳ್ತಾರೆ. ಆದರೆ ಇದು ಯುದ್ಧ ಅಲ್ಲ, ಇದು ಕಾಳಿಯ ಪೂಜೆಯು ಶುದ್ಧ, ಇದೇ ಶುದ್ಧವಾದ ಪೂಜೆ, ಇದಕ್ಕಿಂತ ಉತ್ತಮವಾದಂಥ ಕಾಳಿಯ ಪೂಜೆ ಇನ್ನೊಂದಿಲ್ಲ. ಅದಕ್ಕಾಗಿ ಕ್ರಾಂತಿ, ಬಲಿದಾನ ಇದೆಲ್ಲವನ್ನ ಅಜ್ಜ ಹೇಳ್ತಾ ಹೋಗ್ತಾರೆ. ಈಗ ಇಷ್ಟೆಲ್ಲ ಅದ್ಧೂರಿಯಾಗಿ ಬಲಿದಾನ ನಡೀತಾ ಇದೆ, ಕ್ರಾಂತಿ ನಡೀತಾ ಇದೆ, ಯುವಕರು ಸ್ವರಾಜ್ಯಕ್ಕಾಗಿ ದೇಶಕ್ಕಾಗಿ ಬಲಿದಾನವನ್ನು ಮಾಡ್ತಾ ಇರಬೇಕಿದ್ರೆ ಈ ಪೂಜೆ ನಡೀತಾ ಇದೆಯಲ್ಲ, ಕ್ರಾಂತಿಯ ಮೂಲಕ ನಡೀತಾ ಇರುವಂತ ಈ ಪೂಜೆಗೆ ಹಿಮ್ಮೇಳ ಬೇಕಲ್ವಾ? ಪೂಜೆ ಅಂದ ತಕ್ಷಣ ಆ ಮಂಗಳ ವಾದ್ಯಗಳು ಮೊಳಗಬೇಕು, ಭೇರಿ ನಗಾರಿಗಳು ಮೊಳಗಬೇಕು, ಶಂಖ ಜಾಗಟೆಗಳು ಮೊಳಗಬೇಕು. ಆದರೆ ಇಲ್ಲಿ ಯಾವುದು ಶಂಖ ಜಾಗಟೆ? ಇದನ್ನು ದ ರಾ ಬೇಂದ್ರೆ ಅವರು ಹೇಳ್ತಾರೆ, ಮುಪ್ಪಿನ ತಾಯಿಗಳೇ ಹೊಟ್ಟೆಯ ಡೊಳ್ಳ, ಹೊಡೆಯಿರಿ ಹೊಡೆಯಿರಿ ಮುಪ್ಪಿನ ತಾಯಿಗಳೇ ಹೊಟ್ಟೆಯ ಡೊಳ್ಳ, ಮುದಿ ತಂದೆಗಳೇ ಕೈ ಕೈ ತಾಳ ಬಡಿಯಿರಿ ಬಾರಿಸಿರಿ. ಈಗ ಮಕ್ಕಳೆಲ್ಲ ಬಲಿದಾನ ಮಾಡಿದ್ರು ಅಂತ ಆದ್ರೆ ತಾಯಂದ್ರು ಮನೆಯಲ್ಲಿ ಅನ್ನ ಇಲ್ಲ, ದಿಕ್ಕಿಲ್ಲ, ದೆಸೆ ಇಲ್ಲ, ಮನೆಯ ಮಕ್ಕಳೆಲ್ಲ ಬಲಿದಾನಕ್ಕೆ ಹೋಗಿದ್ದಾರೆ. ರಾಜ್ಯದ ರಾಷ್ಟ್ರದ ಮುಕ್ತಿಗಾಗಿ ಇವರೆಲ್ಲ ಬಲಿದಾನ ಮಾಡ್ತಾ ಇರಬೇಕಿದ್ರೆ ಆ ಮುಪ್ಪಿನ ತಾಯಿಗಳು ಅವರ ಆ ಬರಿ ಹೊಟ್ಟೆ ಏನಿದೆ ಅದನ್ನೇ ಡೊಳ್ಳಿನ ಹಾಗೆ ಹೊಡ್ಕೊಳ್ಳಿ. ಮುದಿ ತಂದೆಗಳೇ ಕೈ ಕೈ ತಾಳ ಬಡಿಯಿರಿ, ಚಿಕ್ಕ ಮಕ್ಕಳೇ ಚೀರು ಸನಾದಿಯ, ಚಿಕ್ಕ ಮಕ್ಕಳು ಕಿಟಾರನೆ ಅಳ್ತಾರಲ್ಲ ಅದೇ ಸನಾದಿ, ಅದೇ ನಾಗಸ್ವರ. ಚಿಕ್ಕ ಮಕ್ಕಳೇ ಚೀರು ಸನಾದಿಯ, ಅಕ್ಕ ತಂಗಿಯರೇ ಅಳಲಿನ ಕೊಳಲ ಊದಿರಿ ಉಸಿರಿಸಿರಿ. ಹೇಳ್ತಾರೆ, ಅಕ್ಕ ತಂಗಿಯರೇ ಅಳಲಿನ ಕೊಳಲ ಊದಿರಿ ಉಸಿರಿಸಿರಿ, ಮಂಡೆ ಮೋಚಿದ ಹೆಂಡಿರ ದಂಡೆ, ವಿಧಿ ವಿಲಾಪ ಪ್ರಚಂಡ ಪ್ರಲಾಪದ ಓಲಗ ಭಾಜಿಸಿರಿ. ಗಂಡಂದಿರು ಬಲಿದಾನ ಮಾಡಿದರೆ ಆ ವಿಧವೆಯರಿದಾರಲ್ಲ, ತಲೆ ಬೋಳಿಸಿಕೊಂಡಂತ ವಿಧವೆಯರು, ಅವರ ಆ ವಿಧವೆಯರ ಪ್ರಲಾಪದಿಂದಲೇ ಆ ಕಾಳಿಯ ಅರ್ಚನೆ ಆಗಲಿ ಅಂತ ಹೇಳ್ತಾರೆ. ಬೊಬ್ಬೆಯ ಕುಟ್ಟಲೆ ಕರುಣಿಗಳ ರಸೆ ಮಾನವನೆಂಬ ನಿನ್ನಿ ಕುನ್ನಿಯು ಮಾಡಿದ ಮಾಟಕ್ಕೆ, ಇಂಥ ಪಾಪಿಯ ಲೋಭಿಯ ಕೋಪಿಯ ಹುಟ್ಟಿಸಿದೆ ಅದಕ್ಕೆ. ಈ ರೀತಿಯ ಗುಲಾಮಗಿರಿ, ಈ ರೀತಿಯ ಬಂಧನ, ಈ ರೀತಿಯ ಜನರ ಮೇಲೆ ದೌರ್ಜನ್ಯ, ಇದೆಲ್ಲ ಮನುಷ್ಯರೇ ಮಾಡಿರೋದಲ್ವಾ? ಇದರಿಂದ ಬಿಡುಗಡೆ ಆಗಬೇಕು ಅಂತಾದ್ರೆ ಈ ರೀತಿಯ ಬಲಿದಾನ ಆಗಲೇಬೇಕು ಅಂತ ಅಜ್ಜ ಬರೀತಾರೆ. ಆನಂತರ ಅಜ್ಜ ನೋಡ್ತಾ ಇದ್ದಾರೆ, ಇಲ್ಲೆಲ್ಲ ಬಲಿದಾನಗಳಾಗ್ತಾ ಇದೆ, ಹುಡುಗರು ಹರೆಯದ ಹುಡುಗರೆಲ್ಲ ದೇಶಕ್ಕಾಗಿ ಬಲಿದಾನವನ್ನು ಮಾಡ್ತಾ ಇದ್ದಾರೆ, ತಾಯಂದಿರ ಗೋಳಾಟ ಎಲ್ಲವೂ ನಡೀತಾ ಇದೆ. ಇದರ ಮಧ್ಯದಲ್ಲಿ ಅವರಿಗೆ ದೇವರ ಮೇಲೆ ಸಿಟ್ಟು ಬಂತು. ಹೇಳ್ತಾರೆ, ಮುಕ್ಕಣ್ಣನ ಆ ಮೂರು ಕಣ್ಣುಗಳು ಕುರುಡು ಕುರುಡೆ, ಮೂರು ಕಣ್ಣಿನ ಮುಕ್ಕಣ್ಣನ ಮೂರು ಕಣ್ಣುಗಳು ಕುರುಡು ಕುರುಡೆ, ಭೂ ಶ್ರೀಪತಿಯ ನಾಲ್ಕು ಕೈಗಳು ಮೊಂಡೆ ಮೊಂಡೆ, ವೇದ ಉಸಿರಿದವನ ನಾಲ್ಕು ಮುಖಗಳು ಮೂಖೆ ಮೂಖೆ, ಅಮರರೆಂಬವರೆಲ್ಲ ಕೊಳೆಯದ ಹೆಣಗಳು, ಮುಚ್ಚದ ಕಣ್ಗಳು ಮುಚ್ಚಿದ ಕಣ್ಗಳು, ಏನಿದು ಏನಿದು ಅನ್ಯಾಯ, ಶಾಂತಂ ಪಾಪಂ ಒಳಿತೋ ಒಳಿತು. ಹೇಳ್ತಾರೆ, ಮೂರು ಕಣ್ಣಿನ ಮುಕ್ಕಣ್ಣ ಶಿವ ಇದ್ದಾನಲ್ಲ, ಅವನ ಮೂರು ಕಣ್ಣುಗಳು ಕುರುಡಾಗಿ ಹೋಯ್ತಾ? ನಾಲ್ಕು ಕೈಯ ಶಿವ ಇದ್ದಾನಲ್ಲ, ಶ್ರೀಪತಿ ಶ್ರೀದೇವಿ ಭೂದೇವಿಯರನ್ನ ಎಡಬಲದಲ್ಲಿ ಧರಿಸಿದವನು, ಅವನ ನಾಲ್ಕು ಕೈಗಳು ಬಿದ್ದು ಹೋಗಿದೆಯಾ? ವೇದ ಉಸಿರಿದವನ ನಾಲ್ಕು ಮುಖಗಳೆಲ್ಲ ಅವನ ಮುಖಗಳು ಮೊಂಡಾಗಿ ಹೋಯ್ತಾ? ಅವನ ಮೂಖ ಆಗಿ ಹೋಯ್ತಾ? ಈ ರೀತಿಯಾಗಿ ಅಜ್ಜ ದೇವತೆಗಳನ್ನು ಬೈತಾರೆ. ಹೇಳ್ತಾರೆ, ದೇವಿಯ ಪೂಜೆಗೆ ಹೆಸರಿಡಬೇಕೆ, ಇಂತಹದೆಂದು ತಾ ಕೆಡಬೇಕೆ, ನೆತ್ತರ ಹೇಡಿಯ ಮುಚ್ಚಲೆ ಬಾಯಿಯ, ಬಲಿದಾನಕ್ಕೆ ಹೆದರುವವರು, ಇದೆಲ್ಲ ಹಿಂಸೆ, ಇದೆಲ್ಲ ಅನಾಚಾರ, ಅಹಿಂಸೆ ಮಾಡಬೇಕು ಅಂತ ಹೇಳುವವರೆಲ್ಲ ಬಾಯಿ ಮುಚ್ಚಬೇಕು. ನೆತ್ತರ ಹೇಡಿಯ ಮುಚ್ಚಲ ಬಾಯ, ಬಲಗಾಲ್ ಬುಡದಿಂದ ಬಿಡುಗಡೆ ಬಿಡಿಸಲು ನರಬಲಿಯೇ ಬೇಕು, ಇದುವೇ ಕಾಳಿಯ ಪೂಜೆಯು ಶುದ್ಧ, ಇದಕ್ಕೆ ಹುಂಬರು ಎಂಬರು ಯುದ್ಧ. ಮುಂದೆ ಅಜ್ಜ ತ್ಯಾಗ ಬಲಿದಾನಗಳು ಯಾಕೆ ಬೇಕು ಅನ್ನೋದನ್ನು ದ ರಾ ಬೇಂದ್ರೆಯವರು ಹೇಳ್ತಾರೆ. ಬಲವೆಂಬುದು ಇದು ಬೆವರಿನ ಬಳ್ಳಿ, ಕಾಳಗವೆಂಬುದು ನೆತ್ತರ ಹೂವು, ಬಿಡುಗಡೆ ಎಂಬುದು ಸಾವಿನ ಹಣ್ಣು, ಇನ್ನೂ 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 ಪಂಚಮರಾದಿ ಪಂಚವರ್ಣವೇ ಪುಟಿಸು ಪಾಂಚಜನ್ಯ, ಭೂಮಿ ತಾಯಿಯೇ ಜ್ವಾಲಾ ಮುಖದಿಂದೂದು ಶಂಕವನು, ನಿಲ್ಲಲಿ ನಟರಾಜನ ನಾಟ್ಯ, ಭಂಗ ಪಡೆಯರಿ ಬ್ರಹ್ಮ ಸಮಾಧಿ, ಹೋಗಲಿ ಹಾಲಿನ ಕಡಲಲ್ಲಿ ಮಲಗಿದ ದೇವನ ನಿದ್ದೆಯು ಹಾಳಾಗಿ, ನೋಡಲಿ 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 ಅವರು ಮೂವರು ಕೂಡಿ ರಚಿಸಿದ ಮೂರ ಬಟ್ಟೆಯ ನಾಟಕವ. ಹೇಳ್ತಾರೆ, ಭೂಮಿಯಿಂದ ಸಿಡಿದು ಆ ಜ್ವಾಲಾಗ್ನಿ ಅದೇ ಪಾಂಚಜನ್ಯವನ್ನು ಬಾರಿಸ್ಲಿ. ಆ ಪಾಂಚಜನ್ಯವು ಹೇಗೆ ಮೊಳಗಬೇಕು ಅಂತಂದ್ರೆ, ಈ ಶಿವನ ನಾಟ್ಯ ಇದೆಯಲ್ಲ, ಆನಂದ ತಾಂಡವ ಆಡ್ತಾನಲ್ಲ, ಅದೆಲ್ಲ ಭಂಗ ಆಗಿ ಹೋಗಬೇಕು. ಬ್ರಹ್ಮ ಸಮಾಧಿ ಭಂಗ ಆಗಿ ಹೋಗಬೇಕು. ಶಿವನ ಆ ನೃತ್ಯ ನಿಂತು ಹೋಗಬೇಕು. ಆಮೇಲೆ ವಿಷ್ಣು ಹಾಲಿನ ಕಡಲಲ್ಲಿ ಮಲಗಿದಾನಲ್ಲ, ಅವನ ನಿದ್ದೆಯೂ ಭಂಗ ಆಗಿ ಹೋಗಬೇಕು. ಈ ಮೂವರು ಕೂಡ ಅದೆಲ್ಲ ಬಿಟ್ಟು ಒಮ್ಮೆ ಬಂದು ನೋಡ್ಲಿ, ನಮ್ಮ ದೇಶದಲ್ಲಿ ಏನೆಲ್ಲ ಅನಾಚಾರಗಳು ನಡೀತಾ ಇದೆ, ಈ ಮೂವರು ಸೇರಿ ಏನು ಈ ಮೂರಾ ಬಟ್ಟೆ ನಾಟಕ ರಚನೆ ಮಾಡಿದಾರಲ್ವಾ, ಅದನ್ನು ನೋಡ್ಲಿ. ಈ ಬ್ರಿಟಿಷರ ಗುಲಾಮಗಿರಿಯಲ್ಲಿ ದೇಶ ಹೇಗೆ ಕಷ್ಟಪಡ್ತಾ ಇದೆ ಅನ್ನೋದನ್ನ ಈ ಮೂವರು ಒಮ್ಮೆ ನೋಡ್ಲಿ ಅಂತ ಹೇಳಿ ಆ ಬೇಂದ್ರೆ ಅವರು ಆಶಿಸ್ತಾರೆ. ಇದಾದ ಬಳಿಕ ಮುಂದಿನ ಸಾಲು, ಏನಿದು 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 ಎಂದು ದೇವರ ಜಂಗುಳಿ ಕಿರುಚುವುದೇತಕ್ಕೆ? ಇದು ಮಾನವತೆ. ದೇವರುಗಳೆಲ್ಲ ಇದಕ್ಕಾಗಿ ಕಿರುಚಬೇಕಾಗಿಲ್ಲ, ಅವರೇನು ಅಚ್ಚರಿ ಪಡಬೇಕಾಗಿಲ್ಲ. ದೇವರುಗಳೆಲ್ಲ ಜಂಗುಳಿ ಸೇರಿ ಇದಕ್ಕೆ ಅಚ್ಚರಿ ಪಡಬೇಕಾಗಿಲ್ಲ. ಇದು ಮಾನವತೆಯು ಮೊಳಗುವ ಕಾಲ, ನಾಗರಿಕತೆಯು ಬೆಳಗುವ ಕಾಲ, ಕ್ರಿಸ್ತನ ಬೋಧೆಯು ಉಬ್ಬಿಹ ಕಾಲ, ಬಿಳಿ ಛಾಯೆಯುತ ಹಬ್ಬಿಹ ಕಾಲ. ಈ ಬಿಳಿ ಚರ್ಮದವರಿದ್ದಾರಲ್ಲ ಯುರೋಪಿಯನ್ಸ್, ಇವರು ಬಂದಿಲ್ಲಿ ನಾವು ನಮಗೆ ಮಾನವತಾವಾದದ ಪಾಠ ಮಾಡ್ತಾ ಇದ್ದಾರೆ, ಕ್ರಿಸ್ತನ ಬೋಧೆಯ ಪಾಠ ಮಾಡ್ತಾ ಇದ್ದಾರಲ್ಲ, ನಮಗೆ ನಾಗರಿಕತೆ ಕಲಿಸಬೇಕು ಅಂತ ಬಂದಿದಾರಲ್ಲ, ಜೀವದಯಾ ಸಂಘ. ಅಬ್ಬಬ್ಬಾ, ಒಂದು ಕೋಳಿ ಕೊಯ್ದ್ರೆ ಕೇಳೋರಿದ್ದಾರೆ, ಮನುಷ್ಯರ ನರಹತ್ಯೆ ಆಗ್ತಾ ಇದೆ. ಜಲಿಯನ್ವಾಲಾಬಾಗಲ್ಲಿ ಕೊಂದರು, ಇನ್ನೆಲ್ಲ ಕಡೆಗಳಲ್ಲಿ ಗುಂಡಿಟ್ಟು ಕೊಲ್ತಾ ಇದ್ದಾರೆ. ಆ ಬುಡಕಟ್ಟು ಜನರನ್ನ ಅಮಾನುಷವಾಗಿ ಕೊಂದು ಹಾಕ್ತಾ ಇದ್ದಾರೆ. ಸಾವಿರ ಸಾವಿರ ಜನ ಭಾರತೀಯರನ್ನ ಗುಲಾಮಗಿರಿಗೆ ತಳ್ಳೋದಕ್ಕಾಗಿ ಅವರ ನರಹತ್ಯೆಯನ್ನ ಮಾಡ್ತಾ ಇದ್ದಾರಲ್ಲ, ಅದನ್ನು ಕೇಳೋರು ಯಾರು ಇಲ್ವಾ? ಇದನ್ನ ಅಜ್ಜ ಮುಂದೆ ಪ್ರಶ್ನೆ ಮಾಡ್ತಾರೆ. ಇದು ಜೀವದಯಾ ಸಂಘದ ಸುಳಿಗಾಲ, ಹಿಂಸೆಯ ಕ್ರೌರ್ಯಕ್ಕೆ ಇದು ಅಳಿಗಾಲ, ಶಾಂತಿ ಪುರಾಣವ ಹೇಳುವ ಕಾಲ, ಬುದ್ಧನ ಚರಿತೆಯ ಕೇಳುವ ಕಾಲ. ಇದನ್ನೆಲ್ಲ ವ್ಯಂಗ್ಯವಾಗಿ ಹೇಳ್ತಾ ಇರೋದು ಅಜ್ಜ. ಕೋಳಿಯ ಕೊಯ್ದರೆ ಕೇಳುವರುಂಟು, ಕುರಿಯನ್ನು ಕೊಂದರೆ ಕೇಳುವರುಂಟು, ಕೋಣನ ಕಡಿದರೆ ಕಾಯುವರುಂಟು, ಗುಬ್ಬಿ ಮಾನವನ ಕೊಯ್ದರು ಕೊಂದರು ಕಡಿದರು ಏನು, ಕೊಂದನು ಆತನು ತನ್ನನೆ ತಾನು, ಸ್ವಾರ್ಥ ತ್ಯಾಗ ವಿದಾತ್ಮಾಹುತಿ ಇದು ಅಂತ. narabali ನರಮೇಧವು ಕೇಳು, ಅಶ್ವಮೇಧಕ್ಕೂ ಸರಿಮೇಲು, ಇದುವೇ ಕಾಳಿಯ ಪೂಜೆಯು ಶುದ್ಧ, ಇದಕ್ಕೆ ಹುಂಬರು ಎಂಬರು ಯುದ್ಧ.